ಶುಭೋದಯ. ಇಂದಿನ ನಮ್ಮ ಚರ್ಚೆಯ ವಿಷಯ ಧ್ಯಾನ.
ನಮಸ್ಕಾರ.
ಸಾಮಾನ್ಯವಾಗಿ ಧ್ಯಾನ ಅಂದ ತಕ್ಷಣ ನಮ್ಮ ತಲೆಗೆ ಏನು ಬರುತ್ತೆ?
ಹ್ಮ್ ಕಣ್ಣು ಮುಚ್ಚಿ ಕೂತ್ಕೊಳ್ಳೋದು,
ಉಸಿರಾಟದ ಮೇಲೆ ಗಮನ ಇಡೋದು, ಮನಸ್ಸನ್ನ ಶಾಂತವಾಗಿಟ್ಕೊಳ್ಳೋದು, ಅಷ್ಟೇ ಅಲ್ವಾ?
ಹೌದು, ಸಾಮಾನ್ಯವಾಗಿ ಎಲ್ರೂ ಅಂದುಕೊಳ್ಳುವುದು ಅದನ್ನೇ.
ಆದ್ರೆ ನಾವು ಬಳಸುವ ಈ ಮೆಡಿಟೇಷನ್ ಅನ್ನೋ ಪದದ ನಿಜವಾದ ಅರ್ಥ ಏನು? ಅದರ ಮೂಲ ಎಲ್ಲಿದೆ? ಆಮೇಲೆ ಅದು ಕಾಲಕ್ರಮೇಣ ಹೇಗೆ ಬದಲಾಗಿದೆ?
ಹೌದು, ಮತ್ತು ಮುಖ್ಯವಾಗಿ ನಾವು ಇಂದು ಮೆಡಿಟೇಷನ್ ಅಂತ ಕರೆಯುವುದಕ್ಕೂ ಬೌದ್ಧ ಧರ್ಮದ ಮೂಲ ಗ್ರಂಥಗಳಲ್ಲಿ ಹೇಳಿರುವ ಭಾವನಾ ಎಂಬ ಅಭ್ಯಾಸಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ.
ಸರಿ, ನಮ್ಮ ಈ ಚರ್ಚೆಗೆ ಕೆಲವು ಆಕರಗಳಿವೆ. ಇದರಲ್ಲಿ ಧ್ಯಾನದ ಆಧುನಿಕ ವ್ಯಾಖ್ಯಾನ, ಅದರ ಐತಿಹಾಸಿಕ ಪಯಣ ಮತ್ತು ಅನುಮೋದನಾ ಸಂಕಲ್ಪ ಸಂಸ್ಥೆಯು ಬೋಧಿಸುವ ವಿಮೋಚನೆಯ ಅಭ್ಯಾಸದ ಬಗ್ಗೆ ಆಳವಾದ ವಿವರಗಳಿವೆ.
ಹಾಗಾದ್ರೆ ಒಂದೊಂದಾಗಿ ನೋಡೋಣ.
ಖಂಡಿತ. ಮೊದಲಿಗೆ ಎಲ್ರಿಗೂ ಅರ್ಥ ಆಗೋ ಹಾಗೆ ಇಂದಿನ ಜಗತ್ತಿನಲ್ಲಿ ಧ್ಯಾನ ಅಂದ್ರೆ ಏನು ಅಂತ ಶುರು ಮಾಡೋಣವಾ?
ಖಂಡಿತ. ಇಂದಿನ ವ್ಯಾಖ್ಯಾನದ ಪ್ರಕಾರ ಧ್ಯಾನ ಅಂದ್ರೆ ಮನಸ್ಸನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಉದ್ದೇಶಪೂರ್ವಕವಾಗಿ ತರಬೇತಿಗೊಳಿಸುವುದು.
ತರಬೇತಿಗೊಳಿಸುವುದು.
ಸೋದು. ಇದರಲ್ಲಿ ಕೆಲವು ಮುಖ್ಯವಾದ ಅಂಶಗಳಿವೆ. ಮೊದಲನೆಯದು ಉದ್ದೇಶಪೂರ್ವಕ ಗಮನ. ಅಂದ್ರೆ ನಮ್ಮ ಇಷ್ಟದಂತೆ ಗಮನವನ್ನು ಒಂದು ವಸ್ತುವಿನ ಮೇಲೆ ಇಡುವುದು.
ಅದು ಉಸಿರಾಗಿರ್ಬೋದು,
ಉಸಿರಾಗಿರ್ಬೋದು, ಒಂದು ಶಬ್ದವಾಗಿರ್ಬೋದು, ಅಥವಾ ದೇಹದ ಸಂವೇದನೆಯೂ ಆಗಿರಬಹುದು.
ಆದ್ರೆ ಗಮನ ಬೇರೆ ಕಡೆ ಹೋಗುತ್ತಲ್ಲ ಸಹಜವಾಗಿ, ಆಗ ಏನ್ ಮಾಡ್ಬೇಕು?
ಅಲ್ಲಿಗೆ ಎರಡನೇ ಅಂಶ ಬರುತ್ತೆ. ಅದನ್ನೇ ನಿರಂತರ ಅರಿವು ಅಂತಾರೆ. ಗಮನ ಬೇರೆ ಯೋಚನೆಗಳ ಕಡೆ ಹೋದಾಗ ಅದನ್ನು ಬೈಯದೆ ಸೌಮ್ಯವಾಗಿ ಮತ್ತೆ ವಸ್ತುವಿನ ಮೇಲೆ ತರುವುದು.
ಹ್ಮ್ ಇದು ಮತ್ತೆ ಮತ್ತೆ ಮಾಡ್ಬೇಕಾದ ವ್ಯಾಯಾಮ.
ಹೌದು. ಮೂರನೆಯದು ಮಾನಸಿಕ ಚಟುವಟಿಕೆಯ ನಿಯಂತ್ರಣ. ಅಂದ್ರೆ ಮನಸ್ಸಿನಲ್ಲಿ ಏಳುವ ಆಲೋಚನೆ, ಭಾವನೆಗಳಿಗೆ ತಕ್ಷಣ ಪ್ರತಿಕ್ರಿಯಿಸದೆ.
ಒಂದು ನಿಮಿಷ, ಅಂದ್ರೆ ಈಗ ಟ್ರಾಫಿಕ್ ಜಾಮ್ ಆದಾಗ ತಕ್ಷಣ ಸಿಟ್ಟು ಮಾಡ್ಕೊಳ್ಳೋ ಬದಲು ಓ ನನಗೆ ಸಿಟ್ಟು ಬರುತ್ತಿದೆ ಅಂತ ಗಮನಿಸೋದು, ಆ ಥರನಾ?
ನಿಖರವಾಗಿ. ಅದ್ಭುತವಾದ ಉದಾಹರಣೆ. ಅದೇ ನಾಲ್ಕನೇ ಅಂಶ, ಮೆಟಾ ಅರಿವು. ಅಂದ್ರೆ ಆಲೋಚನೆಗಳು ಮತ್ತು ಭಾವನೆಗಳ ಜೊತೆ ಒಂದಾಗದೆ ಅವುಗಳನ್ನು ದೂರದಿಂದ ನೋಡೋದು.
ಇದು ನನ್ನ ಆಲೋಚನೆ, ಆದ್ರೆ ನಾನೇ ಆ ಆಲೋಚನೆಯಲ್ಲ.
ಸರಿ. ಹಾಗಾಗಿ ಇದು ಸುಮ್ಮನೆ ರಿಲ್ಯಾಕ್ಸ್ ಮಾಡುವುದಲ್ಲ, ಬದಲಿಗೆ ಅರಿವನ್ನು ಸಕ್ರಿಯವಾಗಿ ಬಳಸುವ ಒಂದು ಪ್ರಕ್ರಿಯೆ.
ಸಕ್ರಿಯವಾಗಿ ಬಳಸುವುದು, ಈ ಮಾತು ಬಹಳ ಮುಖ್ಯ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ಬಳಸುವ ಮೆಡಿಟೇಷನ್ ಪದದ ಮೂಲವನ್ನು ನೋಡಿದ್ರೆ ಅಲ್ಲಿ ಸಿಗುವ ಅರ್ಥವೇ ಬೇರೆ.
ಹೌದು, ಅಲ್ಲಿ ಮನಸ್ಸನ್ನು ಶೂನ್ಯಗೊಳಿಸುವುದಕ್ಕೆ ಸಂಬಂಧಪಟ್ಟಿದ್ದಲ್ಲ.
ಹೌದಲ್ಲ?
ಆಕರಗಳ ಪ್ರಕಾರ ಈ ಪದ ಲ್ಯಾಟಿನ್ ಭಾಷೆಯ ಮೆಡಿಟಾರಿ ಇಂದ ಬಂದಿದೆ. ಇದರರ್ಥ ಆಳವಾಗಿ ಯೋಚಿಸುವುದು ಅಥವಾ ಮಾನಸಿಕ ವ್ಯಾಯಾಮ. ಇದು ನನಗೆ ಬಹಳ ಆಶ್ಚರ್ಯ ತಂದಿತು.
ಹೌದು, ಇದು ದೊಡ್ಡ ತಪ್ಪು ಗ್ರಹಿಕೆ. ರೋಮನ್ ಕಾಲದಲ್ಲಿ ಇದರ ಅರ್ಥ ಒಂದು ವಿಷಯದ ಬಗ್ಗೆ ಆಳವಾಗಿ ಚಿಂತನೆ ಮಾಡುವುದು ಎಂದಿತ್ತು.
ಓ.
ಆಮೇಲೆ ಕ್ರಿಶ್ಚಿಯನ್ ಧರ್ಮದಲ್ಲಿ ಬೈಬಲ್ನ ವಾಕ್ಯಗಳ ಬಗ್ಗೆ ಮನನ ಮಾಡುವುದಕ್ಕೆ ಈ ಪದವನ್ನು ಬಳಸ್ತಿದ್ರು. ಅಂದ್ರೆ ಮನಸ್ಸನ್ನು ತೊಡಗಿಸುವುದು, ಖಾಲಿ ಮಾಡೋದಲ್ಲ.
ಹಾಗಾದ್ರೆ ಮನಸ್ಸನ್ನು ಖಾಲಿ ಮಾಡುವ ಈ ಕಲ್ಪನೆ ಎಲ್ಲಿಂದ ಬಂತು? ಈ ಅರ್ಥ ಹೇಗೆ ಬದಲಾಯಿತು?
ಸುಮಾರು ಹದಿನೆಂಟುನೂರರ ದಶಕದಲ್ಲಿ ಆನ್ ಬೆಸೆಂಟ್ ಅವರ ಥಿಯಾಸೊಫಿಕಲ್ ಸೊಸೈಟಿಯಂತಹ ಸಂಸ್ಥೆಗಳು ಪೂರ್ವದ ಆಧ್ಯಾತ್ಮಿಕ ಅಭ್ಯಾಸಗಳನ್ನ ಪಶ್ಚಿಮಕ್ಕೆ ಪರಿಚಯಿಸಲು ಶುರು ಮಾಡಿದ್ವು.
ಹ್ಮ್
ಆಗ ಏಷ್ಯಾದ ಧ್ಯಾನ, ಭಾವನಾ ದಂತಹ ವಿಭಿನ್ನ ಅಭ್ಯಾಸಗಳಿಗೆಲ್ಲ ಒಂದೇ ಹಣೆಪಟ್ಟಿ ಹಚ್ಚಿದ್ರು. ಅದೇ ಮೆಡಿಟೇಷನ್. ಅಲ್ಲಿಂದೀಚೆಗೆ ಧ್ಯಾನದ ಅರ್ಥವೇ ಬದಲಾಗಿ ಹೋಯಿತು.
ಇಲ್- ಇನ್ನಿಂದ ವಿಷಯ ಇನ್ನಷ್ಟು ಸ್ವಾರಸ್ಯಕರವಾಗುತ್ತೆ. ಸಂಸ್ಕೃತದ ಧ್ಯಾನ ಅನ್ನೋ ಪದ ಬೇರೆ ಬೇರೆ ದೇಶಗಳಿಗೆ ಹೋದಾಗ ಹೇಗೆ ರೂಪಾಂತರಗೊಂಡಿತ್ತು ಅನ್ನೋದು ಒಂದು ರೋಚಕ ಕಥೆ. ಈ ಪದದ ಪಯಣದ ಬಗ್ಗೆ ಆಕರಗಳು ಏನ್ ಹೇಳ್ತಾವೆ?
ಇದು ಒಂದು ಅದ್ಭುತವಾದ ಭಾಷಾ ಮತ್ತು ಸಾಂಸ್ಕೃತಿಕ ಪಯಣ. ಸಂಸ್ಕೃತದ ಧ್ಯಾನ ಪದದ ಮೂಲ ಅರ್ಥ ಚಿಂತಿಸು ಅಥವಾ ಮನಸ್ಸನ್ನು ಒಂದೇ ಕಡೆ ಕೇಂದ್ರೀಕರಿಸು. ಅಂದ್ರೆ ಮನಸ್ಸು ಚದುರದಂತೆ ಹಿಡಿದಿಟ್ಟುಕೊಳ್ಳುವುದು.
ಸರಿ, ಇದು ಭಾರತದಲ್ಲಿ. ಇಲ್ಲಿಂದ ಬೌದ್ಧ ಧರ್ಮದ ಜೊತೆ ಬೇರೆ ಕಡೆಗೆ ಹೋಯ್ತಲ್ಲ.
ಹೌದು, ಪಾಳಿ ಭಾಷೆಯಲ್ಲಿ ಇದು ಝಾನ ಆಯ್ತು.
ಝಾನ.
ಇಲ್ಲಿ ಅರ್ಥ ಸ್ವಲ್ಪ ಬದಲಾಯ್ತು. ಚಿಂತನೆಯಿಂದ ಆಳವಾದ ಏಕೀಕರಣಕ್ಕೆ ಒತ್ತು ಬಂತು. ಅಂದ್ರೆ ಆಲೋಚನೆಗಳು ಕ್ರಮೇಣ ಕಡಿಮೆಯಾಗಿ ಮನಸ್ಸು ಸಂಪೂರ್ಣವಾಗಿ ತಲ್ಲೀನವಾಗುವ ಸ್ಥಿತಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಕ್ಕಿತು.
ಓಕೆ, ಧ್ಯಾನದಿಂದ ಝಾನಕ್ಕೆ. ಆಮೇಲೆ ಚೀನಾಕ್ ಹೋದಾಗೇನಾಯ್ತು?
ಚೀನಾದಲ್ಲಿ ಇದು ಚಾನ್ ಆಯಿತು. ಚೀನಿಯರು ವಿಷಯಗಳನ್ನು ಇನ್ನಷ್ಟು ಸರಳ ಮತ್ತು ನೇರವಾಗಿಸ್ತಾರೆ.
ಹೌದು.
ಹಾಗಾಗಿ ಇಲ್ಲಿ ಆಳವಾದ ಏಕೀಕರಣಕ್ಕಿಂತ ತಕ್ಷಣದ ಸಹಜ ಮತ್ತು ಪ್ರಯತ್ನವಿಲ್ಲದ ಅರಿವಿಗೆ ಪ್ರಾಮುಖ್ಯತೆ ಬಂತು. ಯಾವುದೇ ಪೂರ್ವಸಿದ್ಧತೆ ಇಲ್ಲದೆ ಆ ಕ್ಷಣದಲ್ಲಿಯೇ ಸತ್ಯವನ್ನು ಅರಿಯುವುದು.
ಒಂದು ನಿಮಿಷ, ಇದು ಬಹಳ ವಿಚಿತ್ರವಾಗಿದೆ. ಆಳವಾದ ಚಿಂತನೆಯಿಂದ ಶುರುವಾಗಿ ಪ್ರಯತ್ನವಿಲ್ಲದ ಅರಿವಿಗೆ ಬಂದು ನಿಂತಿದೆ. ಇಷ್ಟಕ್ಕೆ ಮುಗಿಯಲಿಲ್ಲ. ಜಪಾನ್ಗೆ ಹೋದಾಗ ಇದು ಮತ್ತೊಂದು ರೂಪ ಪಡೆಯಿತು ಅಲ್ವಾ?
ಹೌದು, ಜಪಾನ್ನಲ್ಲಿ ಇದು ಝೆನ್ ಆಯ್ತು. ಇಲ್ಲಿ ಇದು ತೀರಾ ಕನಿಷ್ಠ ರೂಪವನ್ನು ಪಡೆಯಿತು. ಝೇ ಝೇನ್ ಅಂದ್ರೆ ಕೇವಲ ಕುಳಿತುಕೊಳ್ಳುವುದು.
ಕೇವಲ ಕುಳಿತುಕೊಳ್ಳುವುದು.
ಹ್ಮ್ ಏನನ್ನೂ ಸಾಧಿಸಬೇಕಾಗಿಲ್ಲ, ಏನನ್ನೂ ತೆಗೆದುಹಾಕಬೇಕಾಗಿಲ್ಲ, ಏನನ್ನೂ ಸೇರಿಸಬೇಕಾಗಿಲ್ಲ. ಇರುವ ವಾಸ್ತವವನ್ನು ಇದ್ದ ಹಾಗೆ ಒಪ್ಪಿಕೊಳ್ಳುವುದು.
ಹಾಗಾದ್ರೆ ನೋಡಿ, ಒಂದೇ ಪದ ಧ್ಯಾನ, ಅದರ ಪ್ರಯಾಣದಲ್ಲಿ ಆಳವಾಗಿ ಯೋಚಿಸು ಎನ್ನುವುದರಿಂದ ಶುರುವಾಗಿ ಕೊನೆಗೆ ಏನೂನೂ ಮಾಡದೆ ಸುಮ್ಮನೆ ಕುಳಿತುಕೋ ಎಂಬಲ್ಲಿಗೆ ಬಂದು ನಿಂತಿದೆ.
ಹೌದು, ಇದು ಗೊಂದಲ ಮೂಡಿಸುತ್ತದೆ.
ಹಾಗಿದ್ದರೆ ಈ ಎಲ್ಲದರ ಮೂಲ ಪುರುಷನಾದ ಬುದ್ಧನು ನಿಜವಾಗಿ ಬೋಧಿಸಿದ್ದಾದರೂ ಏನು?
ಆಕರಗಳ ಪ್ರಕಾರ ಅವನು ಧ್ಯಾನ ಅಥವಾ ಝೆನ್ ಎಂಬ ಪದಗಳಿಗಿಂತ ಸಂಪೂರ್ಣವಾಗಿ ಬೇರೆಯಾದ ಒಂದು ಪದವನ್ನು ಬಳಸುತ್ತಿದ್ದ. ಇಲ್ಲಿಯೇ ಈ ಚರ್ಚೆಯ ಅತಿ ಮುಖ್ಯವಾದ ತಿರುವು ಸಿಗುವುದು.
ನಿಖರವಾಗಿ. ಬುದ್ಧನ ಮೂಲ ಬೋಧನೆಗಳಲ್ಲಿ, ಅಂದ್ರೆ ಪಾಳಿಯ ಸೂತ್ರಗಳಲ್ಲಿ ಹೆಚ್ಚಾಗಿ ಬಳಕೆಯಾಗುವ ಪದ ಭಾವನಾ.
ಭಾವನಾ.
ಧ್ಯಾನಕ್ಕೂ ಭಾವನಾಕ್ಕೂ ಬಹಳ ವ್ಯತ್ಯಾಸವಿದೆ. ಭಾವನಾ ಎಂದರೆ ಕೇವಲ ಮನಸ್ಸನ್ನು ಸ್ಥಿರಗೊಳಿಸುವುದು ಅಲ್ಲ. ಅದರ ಅರ್ಥ ಬೆಳೆಸುವುದು ಅಥವಾ ಅಭಿವೃದ್ಧಿಪಡಿಸುವುದು.
ಬೆಳೆಸುವುದು. ಏನನ್ನು ಬೆಳೆಸುವುದು?
ಕುಶಲ ಗುಣಗಳನ್ನು ಬೆಳೆಸುವುದು ಮತ್ತು ಅಕುಶಲ ಮಾನಸಿಕ ಪ್ರಕ್ರಿಯೆಗಳನ್ನು, ಅಂದ್ರೆ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸುವುದು.
ಓ.
ಇದು ಸಂಪೂರ್ಣ ವಿಮೋಚನೆಯನ್ನು ಗುರಿಯಾಗಿರಿಸಿಕೊಂಡಿದೆ. ಬುದ್ಧನ ಪ್ರಕಾರ ಭಾವನಾ ಎಂದರೆ ಕೇವಲ ಹತ್ತು ನಿಮಿಷ ಮಾಡುವ ವ್ಯಾಯಾಮವಲ್ಲ, ಅದು ವಾಸ್ತವವನ್ನು ಇದ್ದ ಹಾಗೆ ಅನುಭವದ ಮೂಲಕ ಅರಿಯುವ ಒಂದು ಪರಿವರ್ತನೆಯ ಮಾರ್ಗ.
ಅಂದ್ರೆ ಇದು ಕೇವಲ ಒಂದು ಚಿಕಿತ್ಸೆ ಅಲ್ಲ, ಇದು ಒಂದು ಪರಿವರ್ತನೆ, ಟ್ರಾನ್ಸ್ಫಾರ್ಮೇಶನ್.
ಹೌದು.
ಓಹೋ, ಹಾಗಾದರೆ ಇದು ಕೇವಲ ಒಂದು ತಂತ್ರವಲ್ಲ, ಇದೊಂದು ಸಮಗ್ರವಾದ ವ್ಯವಸ್ಥೆ. ಆಕರಗಳ ಪ್ರಕಾರ ಈ ಭಾವನಾದಲ್ಲಿ ಮೂರು ಬೇರ್ಪಡಿಸಲಾಗದ ತರಬೇತಿಗಳಿವೆ ಎಂದು ಹೇಳಲಾಗಿದೆ. ಅವು ಯಾವುವು?
ಹೌದು. ಮೊದಲನೆಯದು ಶೀಲ, ಅಂದ್ರೆ ನೈತಿಕ ಶುದ್ಧೀಕರಣ. ಇದರಲ್ಲಿ ಹಾನಿಕರವಲ್ಲದ ಮಾತು, ದೈಹಿಕ ಕ್ರಿಯೆಗಳು ಮತ್ತು ಮನಸ್ಸಿನ ಯೋಜನೆಗಳು ಬರುತ್ತವೆ.
ಶೀಲ.
ಇದು ಭಾವನಾ ಎಂಬ ಕಟ್ಟಡದ ಅಡಿಪಾಯ.
ಅಡಿಪಾಯ, ಸರಿ. ಅಂದ್ರೆ ಶೀಲ ಗಟ್ಟಿ ಇಲ್ಲದಿದ್ದರೆ ಅದರ ಮೇಲೆ ಗೋಡೆಗಳನ್ನು ಕಟ್ಟಲು ಸಾಧ್ಯವಿಲ್ಲ, ಸರಿತಾನೆ?
ಖಂಡಿತ.
ಮನಸ್ಸಿನಲ್ಲಿ ಅಯ್ಯೋ, ನಾನು ಹಾಗೆ ಸುಳ್ಳು ಹೇಳಬಾರ್ದಿತ್ತು ಅಥವಾ ನಾನು ಅವರಿಗೆ ನೋವು ಮಾಡಬಾರ್ದಿತ್ತು ಎಂಬ ಪಶ್ಚಾತ್ತಾಪ ಇದ್ದರೆ ಏಕಾಗ್ರತೆ ಹೇಗೆ ಸಾಧ್ಯ?
ಅತ್ಯುತ್ತಮ ಹೋಲಿಕೆ. ಶೀಲವಿಲ್ಲದಿದ್ದರೆ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಮತ್ತು ಚಡಪಡಿಕೆ ಹೆಚ್ಚಾಗಿ ಅದು ಸ್ಥಿರಗೊಳ್ಳಲು ಸಾಧ್ಯವೇ ಇಲ್ಲ.
ಹ್ಮ್.
ಅಡಿಪಾಯ ಗಟ್ಟಿಯಾದ ಮೇಲೆ ಎರಡನೆಯ ತರಬೇತಿ ಸಮಾಧಿ, ಅಂದ್ರೆ ಮಾನಸಿಕ ಏಕೀಕರಣ.
ಸಮಾಧಿ.
ಇಲ್ಲಿ ಗಮನವನ್ನು ನಿರಂತರವಾಗಿ ಇಟ್ಟುಕೊಂಡು ಮನಸ್ಸನ್ನು ಚಂಚಲಗೊಳಿಸುವ ಐದು ಅಡೆತಡೆಗಳನ್ನು, ಅಂದರೆ ನಿವರಣಗಳನ್ನು ದುರ್ಬಲಗೊಳಿಸಲಾಗುತ್ತದೆ. ಇದು ಮನಸ್ಸನ್ನು ಒಳನೋಟಕ್ಕೆ ಸಿದ್ಧಪಡಿಸುವ ಹಂತ.
ಐದು ಅಡೆತಡೆಗಳು ಅಂದ್ರೆ?
ಕಾಮ, ದ್ವೇಷ, ಆಲಸ್ಯ, ಚಡಪಡಿಕೆ ಮತ್ತು ಸಂದೇಹ. ಸಮಾಧಿಯ ಅಭ್ಯಾಸದಿಂದ ಇವುಗಳ ಶಕ್ತಿ ಕಡಿಮೆಯಾಗುತ್ತದೆ. ಮನಸ್ಸು ಕನ್ನಡಿಯಂತೆ ಸ್ವಚ್ಛವಾಗುತ್ತದೆ.
ಅಡಿಪಾಯ, ಶೀಲ ಮತ್ತು ಗೋಡೆಗಳು ಸಮಾಧಿ ಸಿದ್ಧವಾದವು. ಈಗ ಕಟ್ಟಡದ ಉದ್ದೇಶವೇನು? ಅದೇ ಮೂರನೇ ತರಬೇತಿ ಅಲ್ವಾ?
ಹೌದು, ಮತ್ತು ಅತ್ಯಂತ ಪ್ರಮುಖವಾದದ್ದು ಅದೇ ಪನ್ಯ, ಅಂದ್ರೆ ಒಳನೋಟ ಮತ್ತು ವಿವೇಕ.
ಪನ್ಯ.
ಸ್ವಚ್ಛವಾದ ಮನಸ್ಸಿನಿಂದ ವಾಸ್ತವವನ್ನು ನೇರವಾಗಿ ನೋಡುವುದು. ಎಲ್ಲವೂ ಅನಿತ್ಯ, ಇಂಪರ್ಮನೆಂಟ್, ಎಲ್ಲವೂ ದುಃಖ, ಅನ್ರಿಲಯಬಲ್ ಮತ್ತು ಯಾವುದು ನನ್ನದು ಅಥವಾ ನಾನು ಅಲ್ಲ.
ಅಂದ್ರೆ ಅನತ್, ನಾನ್ ಓನರ್ಶಿಪ್ ಎಂದು ನೇರವಾಗಿ ನೋಡುವುದು.
ಇದು ತಾತ್ವಿಕವಾಗಿ ಯೋಚಿಸುವುದಲ್ಲ.
ಅಲ್ಲ, ಇದು ನೇರ ಅನುಭವ. ಈ ಶೀಲ, ಸಮಾಧಿ ಮತ್ತು ಪನ್ಯ ಈ ಮೂರೂ ಸೇರಿದಾಗಲೇ ಭಾವನಾ ಪೂರ್ಣಗೊಳ್ಳುತ್ತದೆ.
ಇದರರ್ಥ ಅನುಮೋದನಾ ಸಂಕಲ್ಪ ಸಂಸ್ಥೆಯ ಬೋಧನೆಗಳು ಈ ಸಮಗ್ರ ಭಾವನಾದ ಮೇಲೆ, ಅಂದರೆ ಸೂತ್ರಗಳ ಆಧಾರದ ಮೇಲೆ ಕೇಂದ್ರೀಕೃತವಾಗಿವೆ. ಇಲ್ಲಿ ಕೇವಲ ಕುಳಿತು ಉಸಿರನ್ನು ಗಮನಿಸುವುದಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸಬಹುದು.
ಖಂಡಿತ. ಇದು ಕೇವಲ ಕುಳಿತುಕೊಳ್ಳುವ ಅಭ್ಯಾಸಕ್ಕೆ ಸೀಮಿತವಾಗಿಲ್ಲ. ಇದು ಜೀವನದ ಎಲ್ಲಾ ಭಂಗಿಗಳಲ್ಲಿ ಮತ್ತು ಎಲ್ಲಾ ಕ್ರಿಯೆಗಳಲ್ಲಿ ಅಳವಡಿಸಿಕೊಳ್ಳಬಹುದಾದ ಅಭ್ಯಾಸ.
ಹ್ಮ್
ದಿನನಿತ್ಯದ ಮಾನಸಿಕ, ದೈಹಿಕ ಮತ್ತು ಮಾತಿನ ಕ್ರಿಯೆಗಳಲ್ಲಿಯೇ ಸಮಥ, ಶಾಂತತೆ ಮತ್ತು ವಿಪಸ್ಸನವನ್ನು ಒಳನೋಟ ಬೆಳೆಸಿಕೊಳ್ಳುವುದು.
ಆಕರಗಳಲ್ಲಿ ಒಂದು ಕುತೂಹಲಕಾರಿ ಅಂಶವಿದೆ. ಈ ಮಾರ್ಗದಲ್ಲಿ ಸಾಗುವವರು ಸೋತಾಪನ್ನ, ಸಕದಾಗಾಮಿ, ಅನಾಗಾಮಿ ಮತ್ತು ಅರಹಂತ ಎಂಬ ಜ್ಞಾನೋದಯದ ಹಂತಗಳನ್ನು ತಲುಪಬಹುದು ಅಂತ ಹೇಳಲಾಗಿದೆ.
ಹೌದು.
ಆದರೆ ಸಾಮಾನ್ಯವಾಗಿ ಈ ಹಂತಗಳನ್ನು ತಲುಪಲು ಸನ್ಯಾಸಿಯಾಗಬೇಕು, ಅಂದ್ರೆ ಭಿಕ್ಷುವಾಗಬೇಕು ಎಂಬ ನಂಬಿಕೆ ಇದೆಯಲ್ವೇ?
ಹೌದು, ಅಂಥ ಒಂದು ನಂಬಿಕೆ ಹಲವು ಸಂಪ್ರದಾಯಗಳಲ್ಲಿ ಬೆಳೆದು ಬಂದಿದೆ. ಆದರೆ ಈ ಆಕರಗಳು ಸ್ಪಷ್ಟಪಡಿಸುವುದೇನೆಂದರೆ, ಬುದ್ಧನ ಮೂಲ ಬೋಧನೆಗಳಾದ ಸೂತ್ರಗಳಲ್ಲಿ ಗೃಹಸ್ಥರು, ಅಂದ್ರೆ ಸಾಮಾನ್ಯ ಜೀವನ ನಡೆಸುವವರು ಈ ಹಂತಗಳನ್ನು ತಲುಪಲು ಸಾಧ್ಯವಿಲ್ಲ ಅಂತ ಎಲ್ಲಿಯೂ ಹೇಳಿಲ್ಲ.
ಇದು ಬಹಳ ಮುಖ್ಯವಾದ ವಿಷಯ. ಅಂದ್ರೆ ಆಧ್ಯಾತ್ಮಿಕ ವಿಮೋಚನೆ ಕೇವಲ ಕಾಡಿಗೆ ಹೋದ ಸನ್ಯಾಸಿಗಳಿಗೆ ಮಾತ್ರ ಸೀಮಿತವಲ್ಲ.
ಖಂಡಿತ ಇಲ್ಲ. ಅನುಮೋದನ ಸಂಕಲ್ಪದ ನಿಲುವು ಇದೇ ಆಗಿದೆ. ಬೇರೆ ಬೇರೆ ಸಂಪ್ರದಾಯಗಳ ವ್ಯಾಖ್ಯಾನಗಳನ್ನು ಅವಲಂಬಿಸುವ ಬದಲು ಪ್ರತಿಯೊಬ್ಬರೂ ಸೂತ್ರಗಳನ್ನು ನೇರವಾಗಿ ಅಭ್ಯಾಸ ಮಾಡಿ ತಮಗಾಗಿಯೇ ಸತ್ಯವನ್ನು ತಿಳಿದುಕೊಳ್ಳಬಹುದು.
ಆ ಮಾರ್ಗ ಎಲ್ಲರಿಗೂ ತೆರೆದಿದೆ.
ಹೌದು, ಬುದ್ಧನು ಭಿಕ್ಷುಗಳಿಗೆ ಮತ್ತು ಗೃಹಸ್ಥರಿಗೆ ಬೇರೆ ಬೇರೆ ಧರ್ಮವನ್ನು ಬೋಧಿಸಲಿಲ್ಲ.
ಹಾಗೆಯೇ ಈ ವಿಧಾನವು ಗೋಯಂಕಾಜಿ ಅವರಂಥ ಗುರುಗಳ ಬೋಧನೆಗಳನ್ನು ತಿರಸ್ಕರಿಸುವುದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ತಿರಸ್ಕರಿಸುವುದಿಲ್ಲ.
ಬದಲಿಗೆ ಅದನ್ನು ಒಂದು ಅಡಿಪಾಯವಾಗಿ ಬಳಸಿಕೊಂಡು ಸೂತ್ರ ಆಧಾರಿತ ಅಭ್ಯಾಸದ ಮೂಲಕ ಮುಂದಿನ ಹಂತಕ್ಕೆ ಸಾಗಲು ಪ್ರೇರೇಪಿಸುತ್ತದೆ.
ಹೌದು, ದೇಹದ ಸಂವೇದನೆಗಳನ್ನು ಗಮನಿಸುವುದು, ಅಂದ್ರೆ ಬಾಡಿ ಸ್ಕ್ಯಾನಿಂಗ್, ಒಂದು ಉತ್ತಮ ಆರಂಭಿಕ ಹಂತ. ಆದರೆ ಅಷ್ಟೇ ಸಾಕಾಗುವುದಿಲ್ಲ.
ಪೂರ್ಣ ವಿಮೋಚನೆಗೆ ಭಾವನಾದ ಮೂರು ಅಂಗಗಳು ಬೇಕು ಅಂತ ಇದು ಸ್ಪಷ್ಟಪಡಿಸುತ್ತದೆ.
ಹೌದು, ಇಂದು ಅಸ್ತಿತ್ವದಲ್ಲಿರುವ ಬರ್ಮಾ, ಥಾಯ್, ಶ್ರೀಲಂಕಾದಂತಹ ಸಂಪ್ರದಾಯಗಳು ಬಹಳ ಉಪಯುಕ್ತ. ಆದರೆ ಅವುಗಳನ್ನು ಒಂದು ಆರಂಭಿಕ ಹಂತವಾಗಿ ಪರಿಗಣಿಸಿ ಅಲ್ಲಿಂದ ಬುದ್ಧನ ಮೂಲ ಬೋಧನೆಗಳಾದ ಸೂತ್ರಗಳ ಕಡೆಗೆ ಸಾಗುವುದು ಇದರ ಉದ್ದೇಶ.
ಆಗ ಅಭ್ಯಾಸವು ಕೇವಲ ಒಂದು ಗಂಟೆ ಕುಳಿತುಕೊಳ್ಳುವ ಸಮಯಕ್ಕೆ ಸೀಮಿತವಾಗದೆ ಜೀವನದ ಭಾಗವಾಗುತ್ತದೆ.
ನಿಖರವಾಗಿ.
ಹಾಗಾದರೆ ಇಂದಿನ ನಮ್ಮ ಚರ್ಚೆಯನ್ನು ಒಟ್ಟಾಗಿಸಿ ನೋಡುವುದಾದರೆ, ಮೆಡಿಟೇಷನ್ ಎಂಬ ಒಂದು ಪದಕ್ಕೆ ಎಷ್ಟು ವಿಭಿನ್ನವಾದ ಅರ್ಥಗಳಿದೆ.
ಹೌದು.
ಲ್ಯಾಟಿನ್ ಭಾಷೆಯ ಆಳವಾದ ಚಿಂತನೆಯಿಂದ ಹಿಡಿದು ಜಪಾನಿನ ಏನನ್ನೂ ಮಾಡದಿರುವ ಝೆನ್ ಸ್ಥಿತಿಯವರೆಗೆ ಇದರ ವ್ಯಾಪ್ತಿ ಇದೆ.
ಹೌದು, ಆದ್ರೆ ಬುದ್ಧನ ಬೋಧನೆಯಲ್ಲಿನ ಭಾವನಾ ಎಂಬುದು ಕೇವಲ ಒಂದು ತಂತ್ರವಲ್ಲ. ಅದು ಶೀಲ, ಸಮಾಧಿ ಮತ್ತು ಪನ್ಯಾವನ್ನು ಒಳಗೊಂಡ ಒಂದು ಸಮಗ್ರ ಜೀವನ ಪರಿವರ್ತನೆಯ ಮಾರ್ಗ.
ಅದರ ಅಂತಿಮ ಗುರಿ ಕೇವಲ ಒತ್ತಡ ನಿವಾರಣೆಯಲ್ಲ.
ಅಲ್ಲ, ಬದಲಿಗೆ ದುಃಖದಿಂದ ಸಂಪೂರ್ಣ ವಿಮೋಚನೆ.
ಮತ್ತು ಬಹುಶಃ ಇಂದಿನ ಅತಿ ಮುಖ್ಯವಾದ ಒಳನೋಟವೆಂದರೆ, ಈ ಪರಿವರ್ತನೆಯ ಮಾರ್ಗವು ಕೇವಲ ಸನ್ಯಾಸಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇದನ್ನು ಸಾಮಾನ್ಯ ಗೃಹಸ್ಥರು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು ಎಂಬುದು.
ಖಂಡಿತ. ಅಭ್ಯಾಸವನ್ನು ಕುಳಿತುಕೊಳ್ಳುವ ಭಂಗಿಗೆ ಸೀಮಿತಗೊಳಿಸದೆ ನಡೆಯುವಾಗ, ನಿಂತಾಗ, ಮಲಗಿದಾಗ, ಮಾತನಾಡುವಾಗ, ಹೀಗೆ ಜೀವನದ ಎಲ್ಲಾ ಕ್ರಿಯೆಗಳಲ್ಲಿ ಅಳವಡಿಸಿಕೊಳ್ಳುವುದೇ ಭಾವನಾದ ನಿಜವಾದ ಅರ್ಥ.
ಇದು ನಮ್ಮನ್ನು ಒಂದು ಆಳವಾದ ಪ್ರಶ್ನೆಯೊಂದಿಗೆ ಬಿಟ್ಟು ಹೋಗುತ್ತದೆ. ನಾವು ಧ್ಯಾನವನ್ನು ಕೇವಲ ಬೆಳಗ್ಗೆ ಹತ್ತು ನಿಮಿಷ ಮಾಡುವ ಅಭ್ಯಾಸವೆಂದು ನೋಡದೆ ದಿನದ ಪ್ರತಿಕ್ಷಣದ ಅರಿವಿನ ಕ್ರಿಯೆಯಾಗಿ ಪರಿವರ್ತಿಸಿದರೆ ನಮ್ಮ ಜೀವನ ಮತ್ತು ವಾಸ್ತವದ ಬಗೆಗಿನ ನಮ್ಮ ಗ್ರಹಿಕೆ ಹೇಗೆ ಬದಲಾಗಬಹುದು?
ಹ್ಮ್.
ಬಹುಶಃ ಮುಂದಿನ ಬಾರಿ ಧ್ಯಾನ ಮಾಡಲು ಕುಳಿತಾಗ ನಾವು ಕೇವಲ ಉಸಿರನ್ನು ಗಮನಿಸುತ್ತಿಲ್ಲ, ಬದಲಿಗೆ ದುಃಖ ಮುಕ್ತಿಗೆ ಕಾರಣವಾಗುವ ಒಂದು ಪರಿವರ್ತನೆಯ ಹಾದಿಯಲ್ಲಿ ಮೊದಲ ಹೆಜ್ಜೆ ಇಡುತ್ತಿದ್ದೇವೆ ಎಂಬ ಅರಿವು ನಮ್ಮೊಂದಿಗಿರಬಹುದು.